ನಮಸ್ಕಾರ, Prajarajya Kannada Newsಗೆ ಸ್ವಾಗತ.
ನಮಸ್ಕಾರ ಎಲ್ಲರಿಗೂ. ನಿನ್ನೆ ಬೆಂಗಳೂರಲ್ಲಿ ಒಂದು ಹೇಳಿಕೆ ಕೊಟ್ಟಿದ್ದೆ ಈ ಜಾತಿ ಗಣತಿ ವಿಚಾರವಾಗಿ. ಎಲ್ಲ ಪತ್ರಿಕೆಯಲ್ಲಿ ಹೆಚ್ಚು ಕಮ್ಮಿ ಈ ಯೋಜನೆ ಜಾರಿಗೆ ಆಗಲಿಕ್ಕೆ ಒಂದು ವರ್ಷ ಆಗಬಹುದು ಅಂತ ಒಂದು ಪತ್ರಿಕೆಯಲ್ಲಿ ಬಂದಿದೆ. ಅದು ನಾನು ಹೇಳಿದ್ದು ಕೂಡ ನಿಜವಾಗಿದೆ. ಅದನ್ನ ಹೇಳಿದ್ದು 3 ತಿಂಗಳು ಆಗ್ಬೋದು, 6 ತಿಂಗಳು ಆಗ್ಬೋದು, ವರ್ಷ ಅಂತ ಕೂಡ ಹೇಳಿದ್ದೆ. ಅದು ಪತ್ರಿಕೆಯಲ್ಲಿ ಅಪಿಯರ್ ಆಗಿದ್ದು ವರ್ಷ ಅಂತ ಮಾತ್ರ ಆಗಿದೆ. ಹೀಗಾಗಿ ಅದಕ್ಕೆ ಯಾರು ಆತಂಕ ಪಡುವಂತ ಅವಶ್ಯಕತೆ ಇಲ್ಲ. ಸೊ ಅದು 6 ತಿಂಗಳಲ್ಲಿ ಆಗ್ಬೋದು, 3 ತಿಂಗಳಲ್ಲಿ ಆಗ್ಬೋದು, ಆಗಬಹುದು ಅಂತ ಹೇಳಿದ್ದೀನಿ ನಾನು. ಒಂದು ವರ್ಷ ಅಂತಕ್ಕೆ ಒಂದು ವರ್ಷ ನಂತರ ಅಲ್ಲ, ಒಂದು ವರ್ಷದೊಳಗೆ ಎನಿ ಟೈಮ್ ಆಗ್ಬೋದು. ಸೊ ನಾ ಆತಂಕ ಅದು ಜಾರಿ ಆಗುವ ಹೊತ್ತಿನಲ್ಲಿ ಅದು ಯಾರಿಗೂ ಕೂಡ ತೊಂದರೆ ಆಗಬಾರ್ದು. ವಿಶೇಷವಾಗಿ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಆಗ್ತದೆ, ಅವ್ರಿಗೂ ಕೂಡ ಅದು ತೊಂದರೆ ಆಗಬಾರ್ದು, ಪಕ್ಷಕ್ಕೆ ಕೂಡ ತೊಂದರೆ ಆಗಬಾರ್ದು ಕಾರಣಕ್ಕಾಗಿ ನಾನು ಹೆಚ್ಚು ಸಮಯ ಬೇಕಂತ ಹೇಳಿದ್ದೆ ಅಷ್ಟೇ ಹೊರತಾಗಿ ಒಂದು ವರ್ಷ ಅಂತ ಅಂದ್ರೂ ಕೂಡ ಹೆಚ್ಚು ಸಮಯ ಬೇಕಂತ ಹೇಳಿದೆ. ನನ್ನ ಉದ್ದೇಶ ಅಷ್ಟೇ, ವಿಸ್ತಾರವಾಗಿ ಚರ್ಚೆ ಆಗಬೇಕು. ಸೊ ಆದಷ್ಟು ಹೇಳಿದೀನಿ. ಯಾರು ಕೂಡ ಅದು ಒಂದು ವರ್ಷ ಅಂತ ಬಹಳ ಜನ ನನಗೂ ಕೂಡ ಕೇಳ್ತಾ ಇದ್ರು, ಒಂದು ವರ್ಷ ಬೇಕಾ, ಒಂದು ವರ್ಷ ಬೇಕಾ ಅಂತ. ಒಂದು ವರ್ಷ ಒಳಗಡೆ ಆಗ್ಬೋದು, ಒಂದು 3 ತಿಂಗಳು ಆಗ್ಬೋದು, ಅಥವಾ ಅದಕ್ಕಿಂತ ಕಡಿಮೆ ಆಗ್ಬೋದು. ಅದಕ್ಕಾಗಿ ನಾನು ಬಹಳ ಸ್ಪೆಸಿಫಿಕ್ ಆಗಿ ಹೇಳಿದೀನಿ, ಆಗಬಹುದು ಅಂತ ಹೇಳಿದೀನಿ, <clears throat> ಒಂದು ವರ್ಷ ಆಗಬಹುದು ಅಂತ ಹೇಳಿದೀನಿ. ಅದಕ್ಕಾಗಿ ಅದ್ರ ಬಗ್ಗೆ ಯಾರು ಕೂಡ ಆ ರೀತಿ ಅರ್ಥ ಮಾಡ್ಕೊಳ್ಳಬಾರ್ದು. ಆದಷ್ಟು ಬೇಗ ಮಾಡಲಿಕ್ಕೆ ಸರ್ಕಾರ ಚಿಂತನೆ ಮಾಡ್ತಾ ಇದೆ. ಮಾಡೋಕ್ಕಿಂತ ಮುಂಚೆ ಎಲ್ಲ ಆಗುಗಳನ್ನ ನೋಡಿ ಅದು ಜಾರಿ ಮಾಡುವಂತ ನಿರ್ಧಾರ ಮಾಡ್ತೇವೆ. ಮಾಡೋಕ್ಕಿಂತ ಮುಂಚೆ ಎಲ್ಲರೂ ಅಭಿಪ್ರಾಯ ಸಂಗ್ರಹಣೆ ಮಾಡಬೇಕಾಗುತ್ತೆ, ಎಲ್ಲಾನು ಕೂಡ ವಿಶ್ವಾಸಕ್ಕೆ ತೆಗೆದುಕೊಳ್ಳಬೇಕಾಗುತ್ತೆ. ಅದಕ್ಕಾಗಿ ಆ ಒಂದು ವರ್ಷ ಬಗ್ಗೆ ಯಾರು ಕೂಡ ಆತಂಕ ಪಡೋದು ಅವಶ್ಯಕತೆ ಇಲ್ಲ ಅಂತ ನನ್ನ ಹೇಳುವಂತ ಉದ್ದೇಶ, ಸ್ಪಷ್ಟೀಕರಣ.